RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ವಸತಿ ಶಾಲೆಗಳ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಹತ್ವದ ಮಾಹಿತಿ ಇದೆ. ಸುಮಾರು 875 ಹುದ್ದೆಗಳಿಗೆ ಅನುದಾನವನ್ನು ನೀಡಿದ್ದಾರೆ. ಈ 875 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಇದರಲ್ಲಿ ಏಳು ಸಬ್ಜೆಕ್ಟ್ಗಳು ಬರ್ತವೆ. ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನು ಡಿವೈಡ್ ಮಾಡಿದ್ದಾರೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಭಾಳಷ್ಟು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ದ್ವಂದ್ವತೆ ಇತ್ತು. ಒಂದು ಸಾರಿ ಏನು ಮಾಡ್ತಾರೆ, ಈ ಮಂಜು ಕೋರಿ ಅನ್ನೋಂಥವ್ರು ಒಂದು ಕಮೆಂಟನ್ನು ಮಾಡ್ತಾರೆ. ಏನು, ವಸತಿ ಶಾಲೆಗಳಲ್ಲಿ ಕಂಪ್ಯೂಟರ್ ಮತ್ತು ವಿಷಯ ಶಿಕ್ಷಕರ ನೇಮಕಾತಿ ಯಾವಾಗ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆಯವರು ಅದಕ್ಕೆ ಒಂದು ಉತ್ತರವನ್ನು ನೀಡ್ತಾ ಬರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ, "Reply to the Manju Kori and others" ಇದೆ. ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಸುಮಾರು 821 ವಸತಿ ಕಾಲೇಜುಗಳು ಇದ್ದು, ಇವುಗಳಲ್ಲಿ ಸುಮಾರು 875 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಅವುಗಳನ್ನು ಭರ್ತಿ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು 50 ಕಂಪ್ಯೂಟರ್ ಶಿಕ್ಷಕರ ಸೇರಿಕೊಂಡು 825 ಹುದ್ದೆಗಳಿಗೆ, ಟೋಟಲ್ ಆಗಿ 875 ಹುದ್ದೆಗಳನ್ನು ನಾವು ಶೀಘ್ರದಲ್ಲೇ ನೇಮಕಾತಿ ಮಾಡ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಏನಿದೆ, ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಅಂಶಗಳಿಗೆ ಸಂಬಂಧಪಟ್ಟಂತೆ ಇಲಾಖೆಯೊಂದಿಗೆ ಸಮನ್ವಯಗೊಳಿಸಿ ಏನು ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲು ಕ್ರಮ ವಹಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಸುಮಾರು ಶೀಘ್ರದಲ್ಲೇ ಇವರೇನು ಮಾಡ್ತಾರೆ ಅಂತಂದರೆ, 875 ಹುದ್ದೆಗಳು ಏನಿದಾವಲ್ಲ, ಇವುಗಳಿಗೆ ಕಾಲನ್ನು ಮಾಡ್ತಾರೆ. ಈ 875 ಹುದ್ದೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟವು ಅಂತ ನೋಡ್ತಾ ಬರೋದಾಗಿತ್ತು ಅಂತಾರೆ, ಇಲ್ಲಿದೆ ನೋಡಿ. ಓಕೆ, 29/6/2024ರ ಒಂದು ಲೆಟರ್ ಇದು. ಇಲ್ಲಿ ನೋಡ್ಬೋದು, 875 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆ ಮಾಡಿಕೊಳ್ಳಲು ಸಮ್ಮತಿಸಿರುವಂಥ ಹುದ್ದೆಗಳ ಸಂಖ್ಯೆ ಇದು. ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದೆ. ಓಕೆ, ಅದರಲ್ಲಿ ಕನ್ನಡ ಶಿಕ್ಷಕರ ಹುದ್ದೆಗಳು ಎಷ್ಟಿದೆ? 100ಇದೆ. ಇಂಗ್ಲೀಷ್ ಶಿಕ್ಷಕರ ಹುದ್ದೆಗಳು 100ಇದೆ. ಓಕೆ, ಅಂದರೆ ಇವರು ಆಲ್ಮೋಸ್ಟ್ ಅಲ್ಲಾಗಿ ಏನು ಅರ್ಹತೆಯನ್ನು ಹೊಂದಿರಬೇಕು ಎಕ್ಸಾಕ್ಟ್ ಅನ್ನೋದು ತಮಗೆಲ್ಲ ಗೊತ್ತಿದೆ, ಬಿ.ಎಡ್ ಆಗಿರಬೇಕಾಗ್ತದೆ. ನೆಕ್ಸ್ಟು ಹಿಂದಿ ಶಿಕ್ಷಕರು. ಓಕೆ, ಹಿಂದಿ ಶಿಕ್ಷಕರು 50ಇದ್ದಾರೆ. ಮ್ಯಾಥಮೆಟಿಕ್ಸ್ ಶಿಕ್ಷಕರು 100ಇದೆ. ಇಲ್ಲಿ ಸೈನ್ಸ್ ಶಿಕ್ಷಕರಂತಿದೆ, ಇವರು CBZ ಶಿಕ್ಷಕರು 100ಇದೆ. ಸೋಷಿಯಲ್ ಸೈನ್ಸ್ ಈ ಶಿಕ್ಷಕರು 150ಇದೆ. ಕಂಪ್ಯೂಟರ್ ಶಿಕ್ಷಕರು 50ಇದೆ. ಫಿಸಿಕಲ್ ಎಜುಕೇಷನ್ ಟೀಚರ್ಸ್ 75ಇದೆ. ಮ್ಯೂಸಿಕ್ ಟೀಚರ್ಸ್ ಹುದ್ದೆಗಳಿಲ್ಲ ಮತ್ತು ಡ್ರಾಯಿಂಗ್ ಟೀಚರ್ಸ್ ಹುದ್ದೆಗಳಿಲ್ಲ. FDA cum computer operator ಸುಮಾರು 75ಇದೆ. ನೆಕ್ಸ್ಟ್ ವಾರ್ಡನ್ ಹುದ್ದೆಗಳು 75ಇದೆ. ಸ್ಟಾಫ್ ನರ್ಸ್ ಇಲ್ಲ. ಟೋಟಲಿ 875 ಹುದ್ದೆಗಳು ಏನಿದಾವಲ್ಲ, ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಂಥದ್ದು. ಇವುಗಳಿಗೆ ಸಂಬಂಧಪಟ್ಟಂತೆ KPSCದವರಿಗೆ ಇವರು ಪತ್ರವನ್ನು ಬರೆದಿದ್ದಾರೆ. ಯಾವಾಗ ಈ ಒಂದು ಹುದ್ದೆಗಳ ನೇಮಕಾತಿಗೆ ಪ್ರಾರಂಭ ಮಾಡಿರಿ, ಈ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಬಿ.ಎಡ್ ಮಾಡಿದಂಥ ಅಭ್ಯರ್ಥಿಗಳು ಯಾರಿದ್ರಿ, ಅವರಿಗೆ ಒಂದು ಎರಡು ಅವಕಾಶ ಸಿಗುತ್ತೆ. ಏನು ಅಂತಂದರೆ, ಇದರಲ್ಲಿ ಸುಮಾರು 75 ವಾರ್ಡನ್ ಹುದ್ದೆಗಳು ಮತ್ತು ವಿಷಯಾಧಾರಿತ ಹುದ್ದೆಗಳು. ಅಂದರೆ ಈ 75 ವಾರ್ಡನ್ ಹುದ್ದೆಗೂ ಅರ್ಜಿ ಸಲ್ಲಿಸ್ಬೋದು. ನೆಕ್ಸ್ಟ್ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನು ಕಾಲ್ ಮಾಡ್ತಾರಲ್ಲ, ಅವರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಆಲ್ಮೋಸ್ಟ್ ಆಗಿ ಬಿ.ಎಡ್ ಬೇಕಾಗುತ್ತೆ. ಬಿ.ಎಡ್ ಪ್ಲಸ್ ನಿಮ್ಮ BA ಮತ್ತು BSc, ನಿಮ್ಮ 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 ಹಿಸ್ಟ್ರಿ ಬ್ಯಾಕ್ಗ್ರೌಂಡ್ ಇಟ್ಕೊಂಡು BSc ಇದ್ದರೆ ಸೈನ್ಸ್ ಸಂಬಂಧಪಟ್ಟಾಗುತ್ತೆ. BA ಇದ್ದರೆ ನಿಮ್ಮದು ಕನ್ನಡ, ಇಂಗ್ಲೀಷ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು ಆಗಿರುತ್ತೆ. ಇಲ್ಲಿ ಕಂಪ್ಯೂಟರ್ ಶಿಕ್ಷಕರೇ ಜಸ್ಟ್ BBA, BCA ಮತ್ತು BE ಈ ರೀತಿ ಇದೆ. ಅಲ್ಲಿ ಬಿ ಎಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಅಲ್ಲಿ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದು ಕಂಪ್ಯೂಟರ್ ಆಪರೇಟರ್ ಅಂತ ಏನಂದ್ರಲ್ಲಿ ಇವರಿಗೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಓಕೆ, ಇಷ್ಟು ಹುದ್ದೆಗಳಿದ್ದಾವೆ. ಹೀಗಾಗಿ ಇದೊಂದು ಖುಷಿ ಸುದ್ದಿ ಇದೆ. ಯಾರು ಅಭ್ಯರ್ಥಿಗಳು ಬಿ ಎಡ್ ಆಕಾಂಕ್ಷಿಗಳಿದ್ದರೆ ಅವರು ಈಗಾಗಲೇ ನೀವು ಓದಲಿಕ್ಕೆ ಪ್ರಾರಂಭಿಸ್ಬೋದು. ಈ ವರ್ಷ ಈ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. ಮತ್ತು ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ಯಾವ ರೀತಿಯಾಗಿ ಎಕ್ಸಾಮನ್ನು ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. Okay, thank you.